ಮತ್ತು ವೈಚಾರಿಕ ಚಿಂತನೆ ಮತ್ತು ವಾಸ್ತವ ನಿಲುವುಗಳಿಗೆ ಜನರನ್ನು ಸಜ್ಜುಗೊಳಿಸ್ತಿರುವಂಥ ವಿಚಾರ ಕ್ರಾಂತಿಯ ಅಂಶಗಳನ್ನು ಎಲ್ಲರ ಎದೆಯಲ್ಲಿ ನೆಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿರುವಂಥ ಪ್ರಖರ ವಿಚಾರವಾದಿಗಳು, ನಮ್ಮೆಲ್ಲರ ಆತ್ಮೀಯರಾದ ಪ್ರೊಫೆಸರ್ ಎಲ್.ಎನ್. ಮುಕುಂದರಾಜ್ ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಇವತ್ತು ಅಧಿಕಾರವನ್ನ, ಅಂದ್ರೆ ಹೊಣೆಗಾರಿಕೆಯನ್ನು ವಹಿಸಿಕೊಂಡಿರುವಂತಹ ಈ ಶುಭ ಸಂದರ್ಭದಲ್ಲಿ ಅವರ ಅಪಾರ ಹಿತೈಷಿಗಳು, ಅಭಿಮಾನಿಗಳು, ನಾಡುನುಡಿಯನ್ನ, ಭಾಷೆಯನ್ನ, ವೈಚಾರಿಕತೆಯನ್ನ, ಸಾಹಿತ್ಯವನ್ನ ಪ್ರೀತಿಸೋರು ಎಲ್ಲರೂ ಬಂದು ಶುಭವನ್ನು ಹಾರೈಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಹೆಸರಾಂತ ಗಾಯಕಿ, ರಾಷ್ಟ್ರ ಅಂತಾರಾಷ್ಟ್ರೀಯ ಹೆಸರು ಮಾಡಿರುವಂಥ ನಮ್ಮ ಕನ್ನಡತಿ ಸವಿತಕ್ಕ ಅವರು ಈ ಸಂದರ್ಭದಲ್ಲಿ ಸಂದರ್ಭದ ಸವಿನೆನಪಿಗೆ ಒಂದು ಗೀತೆಯನ್ನು ಪ್ರಸ್ತುತಪಡಿಸಬೇಕು. ಈ ಸಂದರ್ಭಕ್ಕೆ ಸಾಕ್ಷಿಯಾಗಿ ನಾಡಿನ ಹೆಸರಾಂತ ನಿರೂಪಕಿ, ಸಾಹಿತ್ಯ ಸಾಂಸ್ಕೃತಿಕ ಪರಿಚಾರಕಿ ಮತ್ತು ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ಭಾನುಮತಿ ಇಲ್ಲಿ ಸಾಕ್ಷಿ ಇದ್ದಾರೆ, ಪಾಪು ಸರ್ ಇದ್ದಾರೆ, ನಾಡಿನ ಅಂತಾರಾಷ್ಟ್ರೀಯ ಗಾಯಕ ಜೋಗಿಲ ಗೆಳೆಯ ಜೋಗಿಲ ಸಿದ್ದರಾಜ್,
ಡಾಕ್ಟರ್ ವೆಂಕಟಪ್ಪ, ಬೆಳ್ಳೂರು ವೆಂಕಟಪ್ಪ.
ಡಾಕ್ಟರ್ ಬೆಳ್ಳೂರು ವೆಂಕಟಪ್ಪನವರು ಇದ್ದಾರೆ, ಜಾಣ ಜಾಣೆಯರ ಜಗದೀಶ್ ಅವರಿದ್ದಾರೆ, ಇ ಬಸವರಾಜ್ ಅವರು,
ಸಿದ್ದರಾಮೋಹನ್ ಕಲ್,
ಸಿದ್ದರಾಮನ್ ಕಲ್ ಅವರಿದ್ದಾರೆ ಸದಸ್ಯರು, ಡಾಕ್ಟರ್ ಭಾನುಪ್ರಕಾಶ್ ಅವರಿದ್ದಾರೆ, ಇ ಬಸವರಾಜ್ ಹೇಳಿದೆ, ಮುತ್ತಣ್ಣ ಅವರಿದ್ದಾರೆ, ಹರೀಶ್ ಅವರಿದ್ದಾರೆ, ನಮ್ಮ
ಡಾಕ್ಟರ್ ಭಾನುಪ್ರಕಾಶ್, ಬಸವರಾಜು, ಮುತ್ತಣ್ಣ, ಡಾಕ್ಟರ್ ಶಂಕರೇಗೌಡ,
ಚಲಪತಿ ಅವರಿದ್ದಾರೆ, ಡಾಕ್ಟರ್ ಶಂಕರೇಗೌಡರು ಇದ್ದಾರೆ. ಈ ನಾಡಿನ ಹೆಸರಾಂತ ಕೀಬೋರ್ಡ್ ವಾದಕರು, ಸಂಗೀತ ಸಂಯೋಜಕರು ಆದಂತಹ ಗಣೇಶ್ ಪ್ರಸಾದ್ ನಮ್ಮೊಂದಿಗೆ ಇದ್ದಾರೆ. ಕೇಳೋಣ ಸವಿತಕ್ಕ ಅವರ ಕಂಠಸಿರಿಯಲ್ಲಿ ಒಂದು ಈ ಸಂದರ್ಭಕ್ಕೆ ಹೇಳ್ತಾರಲ್ಲ.
ಹರೀಶಣ್ಣ ಇದ್ದಾರೆ. ಅವ್ರು ಹೇಳಿದ್ರ ಸೂಪರ್.
ಈ ಶುಭ ಅಂತ ಹೇಳ್ಬೋಣ.
ಮಲೆ ಮಹದೇಶ್ವರನ್ ಒಂದ್ಸಲ ಹೋಗಿ.
ಅದಕ್ಕೆ ಹಂಗಲ್ಲ. ಆನುಮಲೆಯ ಸುತ್ಕೊಂಡು.
ಗಂಜಮಲೆ ಗಂಜಮಲೆ 77 ಮಲೆಯಲ್ಲಿ ತಪ್ಪದೆ ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಾಧವನ ಪಾದಕ್ಕೊಂದ್ಸರಿ ಉಘನಿ.
ಮತ್ಮಲಯ.
ಮುಂಗೊಂಡಾದ ಮಾದೇವನವರು ಮುದ್ದಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಕಮಲ ಜುಗವುದಾವೋ. ಬೆಟ್ಟದ ಮಾದೇವ ಬರುವಾಗ ಗುಡ್ಡುಗಲ್ಲು ಗೂಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯ ನೋಡಯ್ಯ. ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಕಾಣಿಕೆ ತಂದೀನಿ ಸ್ವಾಮಿ ಕಾಣೆನಲ್ಲೋ ಮಾದೇಶ್ವರನ. ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವ ಮಾದೇವನ.
ಗಂಡುಲಿ ಮ್ಯಾಲಿನ ಗದ್ದಿಗೆಯ ಸ್ವಾಮಿ ಹಿಂಡುಲಿ ಮ್ಯಾಲಿನ ನಿದ್ದರಿಯೋ. ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ, ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ. ಅಯ್ಯ
ಮುಂಗಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಮುಂಗೊಂಡದ
ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಕಾಡು ಪಾರು ವಾಳನಕ್ಕಿ ಕಣ್ಣನೊಲ ಮರಿ ದುಂಬಿಗಳೋ, ಲವಳನಕ್ಕಿ ಕುಕ್ಕಿ ದುಂಡಯ್ಯನ ಕೂಗಿ ಕರುದಾವೆ. ಕೋಗಿಲೆ ಎದ್ದು ಕೊಂಬೆಯ ನೇರಿ ಕೂಗುತ್ತಾವ ಮಾದೇಶ್ವರನ. ರಾಗವೆಟ್ಟಿದುಂಡು ಮಾದೇವನ ಕರೆಯುತ್ತಾವೆ ನೋಡಿ. ಅಯ್ಯ
ಮುಂಗಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತಾನಿರನಂತೆ. ಅಲ್ಲಲ್ಲ ಸುತ್ತ ಗುಡಿಗಳ ತಿರುಗುವ ಜನಗಳ ಕಣ್ಣಿಗೆ ಕಲ್ಲಂತೆ. ಕಣ್ಣಿಲ್ಲದವರಿಗೆ ಕಣ್ಣಂತೆ ಕಣ್ಣಿಗೆ ಕಣ್ಣಾಗಿರನಂತೆ.
ಸ್ವಾಮಿ.
ಎಲ್ಲರ ಜೀವದಿ ಮಾದಪ್ಪ ಬಣ್ಣ ಬಣ್ಣವಾಗಿರನಂತೆ. ಅಯ್ಯ
ಮುಂಗಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಅಯ್ಯ
ಮುಂಗಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಮುಂಗಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಬಂದ್ರವರೆಲ್ಲ.
ಆಯ್ತು, ಮೂರುವರೆ ಆಯ್ತು.
ಬಸವಣ್ಣನ ಕಾದಂಬರಿ ಆಯ್ತಲ್ಲ.
ತುಂಬಾ ಚೆನ್ನಾಗಿದೆ.
ಬಸವಣ್ಣನ ಕಾದಂಬರಿ.